Hi guys, welcome to my channel. ಇವತ್ತು ನಾನು ನಿಮಗೆ ಗ್ಲಾಸ್ ಬೀಡ್ಸಲ್ಲಿ ಹೇಗೆ ವರ್ಕ್ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಸೊ ಗ್ಲಾಸ್ ಬೀಡ್ಸ್ ಅಂದರೆ ನಾರ್ಮಲ್ ಶುಗರ್ ಬೀಡ್ ಇರುತ್ತಲ್ಲ, ಸೇಮ್ ಟೈಪ್ ಇರುತ್ತೆ, ಬಟ್ ಕಟ್ ಕಟ್ ಬೀಡ್ಸ್ ಇರುತ್ತೆ, ಸ್ವಲ್ಪ ಶಾರ್ಪ್ ಇರುತ್ತೆ ಬೀಡ್ಸ್. ಸೊ ಇದು ಸ್ವಲ್ಪ ಲಾಂಗ್ ಬೀಡ್ಸ್, ಲಾಂಗ್ ಕಟ್ ಬೀಡ್ಸಲ್ಲಿ ಸ್ವಲ್ಪ ದೊಡ್ಡ ಬೀಡ್ಸ್. ಇದನ್ನು ಹೀಗೆ ಎರಡೆರಡು ಸೈಡಿಗೆ ಸ್ಟಿಚ್ ಮಾಡಬೇಕು, ಬಿ ಶೇಪಲ್ಲಿ ಸ್ಟಿಚ್ ಮಾಡಬೇಕು. ಇದಕ್ಕಿಂತ ಮುಂಚೆ ನಾನೊಂದು ಫ್ಲವರ್ ಡಿಸೈನ್ ಮಾಡಿದೆ ನೋಡಿ, ಸೇಮ್ ಡಿಸೈನ್ ಮಾಡಲಿಕ್ಕೆ ಮೂರು ಚಿಕ್ಕ ಬೀಡ್ಸ್ ತಗೊಳ್ಬೇಕು, ಮೂರು ಬೀಡ್ಸ್ ತಗೊಳ್ಬೇಕು. ಹೀಗೆ ಒಂದು ಬೀಡ್ಸ್ ಹಾಕಿ ಇನ್ನೊಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಇನ್ನೊಂದು ಬೀಡ್ಸ್, ಹಾಗೆ ಮೂರು ಬೀಡ್ಸ್ ಸ್ಟಿಚ್ ಮಾಡಬೇಕು. ಎಂಡಿಗೆ ನಾಟ್ ಹಾಕಬೇಕು. ಈಗ ಏನು ಮಾಡಬೇಕಂದ್ರೆ, ಈಗ ಚಿಕ್ಕ ಚಿಕ್ಕದು ಶುಗರ್ ಬೀಡ್ ಸೈಜಲ್ಲಿ ಗ್ಲಾಸ್ ಬೀಡ್ಸ್ ಸಿಗುತ್ತೆ. ಇದು ನಿಮಗೆ ಬ್ಲ್ಯಾಕ್ ಆಗಲ್ಲ, ಈ ಮೆಟೀರಿಯಲ್ ನಿಮಗೆ ಯಾವತ್ತೂ ಬ್ಲ್ಯಾಕ್ ಆಗೋದಿಲ್ಲ. ಹೈ ರೇಂಜ್ ಬ್ರೈಡಲ್ ಬ್ಲೌಸಸ್ಗೆಲ್ಲ ಇದನ್ನೇ ಯೂಸ್ ಮಾಡಬೇಕಾಗತ್ತೆ ನೀವು. ನೋಡಿ, ಈಗ ನಾವು ಮೂರು ಲೈನ್ ಗ್ಲಾಸ್ ಬೀಡ್ಸ್ ಸ್ಟಿಚ್ ಮಾಡ್ತಿದ್ದೇವೆ. ಮೂರು ಲೈನ್ ಗ್ಲಾಸ್ ಬೀಡ್ಸ್ ಸ್ಟಿಚ್ ಮಾಡುವ, ಸೇಮ್ ಸ್ಟಿಚ್ ಮಾಡ್ತಾ ಬರಬೇಕು. ಮೂರಂದರೆ ಈ ಸೈಡ್ ಮೂರು ಲೈನು, ಆ ಸೈಡ್ ಮೂರು ಲೈನು, ಮೇಲೆ ಟೋಟಲ್ ಆರು ಲೈನ್, ಮತ್ತು ಕೆಳಗಡೆ ಸೇಮ್ ಶುಗರ್ ಬೀಡ್ಸ್ ಅಂದರೆ ಗ್ಲಾಸ್ ಬೀಡ್ಸಲ್ಲಿ ಆರಾರು ಲೈನ್ ಹೀಗೆ ಸ್ಟಿಚ್ ಮಾಡಬೇಕು. ಹೀಗೆ ಸ್ಟಿಚ್ ಮಾಡ್ತಾ ಎಂಡಿಗೆ ನಾಟ್ ಕೊಟ್ಟರೆ ಆಯಿತು. ನೀವು ಮಿಡಲಲ್ಲಿ ನಾಟ್ ಕೊಡಬೇಕು ಅಂತಿಲ್ಲ, ಎಂಡಿಗೆ ನಾಟ್ ಕೊಟ್ಟರೆ ಸಾಕಾಗತ್ತೆ. ಇದು ಸ್ಲೀವ್ಸ್ ಇದು ಡಿಸೈನ್ ಇದು ಕಂಪ್ಲೀಟ್ ಆಗಿಲ್ಲ. ನಾನು ಜಸ್ಟ್ ನಿಮಗೆ ಹೇಗೆ ಒಂದು ಫ್ಲವರ್ ಡಿಫ್ರೆಂಟ್ ಫ್ಲವರ್ ಡಿಸೈನ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಕೆಲವೊಂದು ಡಿಸೈನು ಫ್ಲವರ್ ಮತ್ತು ಕೆಲವು ಲೀಫ್ ಡಿಸೈನ್ ಎಲ್ಲ ಬರುತ್ತೆ, ಬಟ್ ಕೆಲವು ಡಿಸೈನ್ ಏನಿಲ್ಲ, ಒಂದು ಬೇರೆ ಟೈಪ್ ಇರುತ್ತೆ. ಆದರೂ ವರ್ಕ್ ಕಂಪ್ಲೀಟ್ ಆದಮೇಲೆ ಸಹ ಒಳ್ಳೇದು ಕಾಣುತ್ತೆ ಆ ಡಿಸೈನು. ಸೊ ಅದೇ ಟೈಪಲ್ಲಿ ಈಗ ನಾನೊಂದು ಫ್ಲವರ್ ಡಿಸೈನ್ ನಿಮಗೆ ಹೇಳಿಕೊಡ್ತಿದ್ದೇನೆ. ಈಗ ನಾವು ಕೆಳಗಡೆ ಲೈನ್ ಕೂಡ ಫಿಲ್ ಮಾಡುವ.
ಸೇಮ್ ಟೈಪಲ್ಲಿ ಕೆಳಗಡೆ ಕೂಡ ಫಿಲ್ ಮಾಡಬೇಕು. ಈ ಗ್ಲಾಸ್ ಬೀಡ್ಸ್ ಯೂಸಸ್ ಏನಂದರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಬಟ್ ನಿಮಗೆ ಯಾವತ್ತೂ ಬ್ಲ್ಯಾಕ್ ಆಗೋದಿಲ್ಲ ಮೆಟೀರಿಯಲ್. ಯಾವುದೇ ವಾಶಿಗೆ ಕೂಡ ಬ್ಲ್ಯಾಕ್ ಆಗೋದಿಲ್ಲ. ನೀವು ಎಷ್ಟೇ ಸಲ ಯೂಸ್ ಮಾಡಿ ಬ್ಲೌಸ್ನ, ಮೆಟೀರಿಯಲ್ ಏನು ಡ್ಯಾಮೇಜು ಆಗೋದಿಲ್ಲ, ಕಟ್ ಆಗೋದಿಲ್ಲ, ಬ್ಲ್ಯಾಕ್ ಆಗೋದಿಲ್ಲ. ನೋಡಿ, ಈಗ ನಾವು ಆ ಸೈಡ್ ಕೂಡ ಸ್ಟಿಚ್ ಮಾಡ್ತಿದ್ದೇವೆ. ಎಂಡಿಗೆ ಮಾತ್ರ ಸ್ವಲ್ಪ ಲಾಂಗ್ ಟೈಪ್ ಇದ್ದು ಗ್ಲಾಸ್ ಬೀಡ್ಸ್ ಸ್ಟಿಚ್ ಮಾಡಬೇಕು. ಸೊ ನೋಡಿ, ಈಗ ಮಿಡಲಿಗೆ ಸ್ವಲ್ಪ ಲಾಂಗ್ ಇದ್ದು ಕಟ್ ಬೀಡ್ಸ್ ಸ್ಟಿಚ್ ಮಾಡ್ತಿದ್ದೇವೆ. ನೋಡಿದ್ರಲ್ಲ ನೀವು ಡಿಸೈನ್ನ.